ನಮಸ್ತೆ. ಇದೊಂದು ಸ್ವರಚಿತ ಕವಿತೆ, ಕನ್ನಡಮ್ಮ. ಅಂದಿಗಿಂತ ಇಂದಿಗೆ ಕನ್ನಡ ರಾಜರಾಜೇಶ್ವರಿಯ ಕಣ್ಣ ಪಸೆ ಆರಿಲ್ಲ. ರುಧಿರ ಧಾರೆ ಧಾರೆಯಾಗಿ ಕಂಗೊಳ ಇಂದಿಗೂ ತಿಳಿಯಾಗುತ್ತಿಲ್ಲ. ಅದೇ ಹುನ್ನಾರ ಸಂಚು ಹೊಂಚು ಆಟ ಬೇಟ ಕೂಟ ಮರೆಯಾಗಿಲ್ಲ. ತನ್ನುದರ ಕುಡಿಗಳೇ ತನ್ನಿರಿಯುವದ ಕಂಡು ಭಯಭೀತಳಾಗಿಹಳಲ್ಲ. ಭ್ರಷ್ಟರು ದುಷ್ಟರು ಕಪಟಿ ಲಂಪಟರುಗಳೀಗವಳ ಉಸ್ತುವಾರಿ ಹೊತ್ತಿಹರು. ಅಟ್ಟಹಾಸಗೈಯುತ ರಕ್ಕಸರು ನಡುನೆತ್ತಿಯನ್ನೇ ಕುಕ್ಕಿ ತುಳಿಯುತಿಹರು. ದಿಟ್ಟತನವಿಲ್ಲೀಗ ಮಂಗಮಾಯವಾಗಿ ನೆಟ್ಟಗಿನವರು ಖೊಟ್ಟಿಯಾಗಿಹರು. ಕೆಟ್ಟ ಚಾಳಿಯ ಖದೀಮರು ಬೆಟ್ಟದಿಂದವಳ ನೂಕುತ ಪರಿಹಾಸಗೈದಿಹರು. ಹೆಣ್ಮನಕ್ಕೆ ತಂಪಿಲ್ಲದ ತವರಾಗಿ ಕರುನಾಡು ಬೆಂಕಿ ಉಗುಳುತ್ತಿದೆ. ಶಾಂತಿಯ ತವರೂರಲ್ಲಿ ಇದೀಗ ನೋವಿನ ಜ್ವಾಲೆಗಳು ಭುಗಿಲೇಳುತ್ತಿವೆ. ಅಂತ್ಯ ಕಾಣದ ವಿಕಾರ ವಿಕೃತಿಗಳಿಗೆ ಕರುನಾಡು ಸಾಕ್ಷಿಯಾಗುತ್ತಿದೆ. ನಿತ್ಯವೂ ಮಾರಣ ಹೋಮ ದುರಂತ ಅವಘಡ ತಾಂಡವಾಡುತ್ತಿದೆ. ತಾಯೊಡಲ ಬಗೆಯುತಿಹ ತಾಯ್ಗಂಡರಿಲ್ಲೀಗ ಅಧಿಕವಾಗಿಹರು. ಹೇಯ ಕೃತ್ಯವೆಸಗುತ ಕೆಂಡದುಂಡೆಗಳ ಉಗುಳುತ್ತಿರುವರು. ನ್ಯಾಯ ನೀತಿಯನ್ನೆಲ್ಲ ಗಾಳಿಗೆ ತೂರಿ ಸಿಕ್ಕಷ್ಟು ದೋಚುತಿಹರು. ಆಯ ತಪ್ಪಿ ಪಾಪದ ದಳ್ಳುರಿಯಲ್ಲಿ ಬೇಯುತ್ತ ಮದಾಂಧರಾಗಿಹರು. ಧರ್ಮ ಕರ್ಮ ಸಿದ್ಧಾಂತವೆಲ್ಲ ಪಂಡಿತರ ಬಗಲ ಹೊತ್ತಿಗೆ ಎಂದು ತೆಗಳುವರು. ಪಾಪ ಪುಣ್ಯ ಕರ್ಮಗಳೆಲ್ಲ ಅಮಾಯಕರ ಬಲಿಗೆ ಗಾಳವೆಂದು ದೂರುವರು. ತತ್ವ ಆದರ್ಶಗಳೆಲ್ಲ ಪುಸ್ತಕದ ಬದನೆಕಾಯಿ ಎಂದು ಹೀಗಳೆವರು. ನಿತ್ಯ ದುಶ್ಚಟಗಳಿಗೆ ದಾಸರಾಗಿ ದುರಾಸೆಗೀಡಾಗಿ ದಾರಿ ತಪ್ಪುತಿಹರು. ಕನ್ನಡಾಂಬೆ ಇದೀಗ ಮ್ಲಾನ ವದನಳಾಗಿ ಮೌನವಾಗಿಹಳು. ಕನ್ನ ಹಾಕುವ ಕಳ್ಳಕಾಕರ ಕೈವಶವಾಗಿ ಶೋಕಿಸುತ್ತಿಹಳು. ಅನ್ನ ಚೆಲ್ಲಾಡುವ ಅನಾಗರಿಕರ ನಡೆಗೆ ಜ್ವಾಲಾಮುಖಿಯಾಗುತಿಹಳು. ಚಿನ್ನ ತವರಿನೈಸಿರಿ ಕನ್ನಡ ತಾಯಿ ಇದೀಗ ಪುಂಡರ ಸೆರೆಯಾಗಿ ಅಳುತಿಹಳು. ಗಂಡುಳ್ಳ ಗರತಿಯರು ಭಂಡರಂತಾಗಿ ಚಂಡಿಯರಂತಾಗಿ ಗಂಡನಿಗೇ ದ್ರೋಹಗೈಯುತ ಪರಪುರುಷ ಮೋಹಿತರಾಗಿ ಗಂಡಾಂತರ ತಂದೊಡ್ಡುತ ಕೌಟುಂಬಿಕ ಸಂಸ್ಕಾರವನ್ನೇ ತೂರಿದವರಾಗಿ ಹೆಂಡ ಕುಡಿದ ಮಂಗನಂತಾಡುವುದ ಕಂಡು ತಾಯಿ ರೋಧಿಸುತಿಹಳು. ವನಿತೆಯರೆದೆಯಲ್ಲಿ ಪ್ರೀತಿ ಪ್ರೇಮದ ಸಸಿ ನೆಟ್ಟು ಬಾನಿನ ತಾರಾ ಚಂದ್ರರನ್ನ ಮುಡಿಸುವೆವೆಂದು ನಂಬಿಕೆ ನೆಟ್ಟು ಮಾನವ ಹಿಂಡುತ ಕಾಡುವ ಭಂಡ ರಾಕ್ಷಸ ನಪುಂಸಕರ ಕಂಡು ವನರಾಣಿ ರಾಜರಾಜೇಶ್ವರಿ ಕೋಪದಲ್ಲಿ ಕುದಿವ ಲಾವಾರಸವಾಗಿಹಳು. ನರಹೇಡಿಗಳ ಕಚ್ಚೆ ಸಡಿಲಿ ಕಂದಮ್ಮಗಳ ಪಾಲಿನ ವಿಷವಾಗಿ ತೂರಾಡುತ್ತ ಹಾರಾಡುತ್ತ ನಾಲಿಗೆ ಚಾಚಿದ ಕುನ್ನಿಗಳ ನಿರ್ಲಜ್ಜತೆಗಾಗಿ ಕರುನಾಡದೇವಿ ಕಂಗಳು ತುಂಬಿಕೊಂಡು ವೇದನೆ ಪಡುತ್ತಿರುವಳು. ಮರುಗಿ ಕೊರಗಿ ಮನದೆ ನೊಂದು ಬೆಂದು ಬಳಲುತ್ತಿರುವಳು.
ವರುಷ ವರುಷಗಳು ಉರುಳುತ್ತಲೇ ಸಾಗುತ್ತಿವೆ. ಹರುಷ ದೂರದ ಮೇರಾಗಿ, ಮುಳ್ಳು ಮನೆಯ ದಾರಿಯಾಗಿ ತೋರದಾಗಿದೆ. ತಾಯಿ ಮನಕ್ಕೆ ನೆಮ್ಮದಿ ಸಂತಸ ಮಾಯವಾಗಿ, ಗರ ಬಡಿದವರಿಗಾಗಿ ಮರಮರನೆ ಮರುಗುತ್ತಿರುವಳು. ದಶಕಗಳೇ ಸಂದವು, ಹೊಸ ಬೆಳಕು ಮೂಡಲಿಲ್ಲ. ನಿಶೆ ಇಳಿದ ಹಗಲು ಬೆಳಕಾಗಿ ಹೊಳೆಯಲಿಲ್ಲ. ಹೊಸ ಕನಸು ಉಲ್ಲಾಸ ಉತ್ಸಾಹ ತುಂಬಲಿಲ್ಲ. ಹಸುಗೂಸಿನಂತೆ ಬೋರಾಡಿ ಬೋರಾಡಿ ಕಂಬನಿ ಸುರಿಸುತ್ತಿಹಳಲ್ಲ. ಏನು ಮಾಡುವುದೆಂದು ಪ್ರತಿಯೊಬ್ಬ ಕನ್ನಡಿಗ ಯೋಚಿಸುವುದು. ಹೀನ ಕೃತ್ಯಗಳಿಂದ ಮನವ ಹಿಂಪಡೆಯುವುದು. ಅನುನಯದಲ್ಲಿ ಅಪರಾಧವನ್ನು ಕಿತ್ತೆಸೆಯುವುದು. ತಾನೂ ಬೆಂದು ಪರರಿಗೆಲ್ಲ ಬೆಳಕು ಕೊಡುವಂತಾಗುವುದು. ಧನ್ಯವಾದ.